Welcome to Student Addaa YouTube channel. ನಿಮ್ಮೆಲ್ಲರಿಗೂ ಸ್ವಾಗತ. ಕಾಲೇಜುಗಳಲ್ಲಿ ಆಗಾಗ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಅದಕ್ಕೆ ನಾವು ನಿರೂಪಣೆ ಕಾರ್ಯಕ್ರಮದ ಬಹಳ ಕೇಂದ್ರ ಬಿಂದು. ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಂದ್ರೆ ಅದಕ್ಕೆ ಮುಖ್ಯ ಕಾರಣ ಏನಂದರೆ ನಿರೂಪಣೆ ಅನ್ನುವಂಥ ಕಾನ್ಸೆಪ್ಟ್ ಬಹಳ ಅದ್ಭುತವಾಗುತ್ತೆ, ಬಹಳ ಇಂಪಾರ್ಟೆಂಟು ಆಗುತ್ತೆ. ಸೊ ಹಾಗಾದರೆ ಒಂದು ಕಾರ್ಯಕ್ರಮಕ್ಕೆ ಒಂದು ಬೆಸ್ಟಾಗಿ ಎಲ್ರಿಗೂ ಇಷ್ಟ ಆಗೋ ರೀತಿ ಒಂದು ಕಾರ್ಯಕ್ರಮವನ್ನು ಯಾವ ರೀತಿ ಆ್ಯಂಕರಿಂಗ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಒಂದು ಅದ್ಭುತವಾದ ಕಾರ್ಯಕ್ರಮ ನಿರೂಪಣೆ ಹೇಗೆ ಮಾಡೋದು, ಮಾತಿನ ಏರಿಳಿತಗಳು ಹೇಗಿರಬೇಕು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಕಾರ್ಯಕ್ರಮದ ಮಧ್ಯ ಮಧ್ಯದಲ್ಲಿ ನಮ್ಮ ನುಡಿಮುತ್ತುಗಳು, ವಚನ, ಇನ್ಯಾವುದೋ ಕೊಟೇಶನ್ಗಳು ಹಾಗೂ ನಮ್ಮ ಮಾತಿನ ಏರಿಳಿತಗಳು ಹೇಗಿರಬೇಕು ಅನ್ನೋದನ್ನು ಈ ಒಂದು ಸಂಪೂರ್ಣ ವಿಡಿಯೋದಲ್ಲಿ ನೋಡೋಣ. ಫಸ್ಟ್ ಆಫ್ ಆಲ್, ನಾವೊಂದು ಕಾರ್ಯಕ್ರಮವನ್ನು ಮಾ ಆ್ಯಂಕರಿಂಗ್ ಮಾಡ್ತಿದ್ವಿ ಅಥವಾ ಹೋಸ್ಟ್ ಮಾಡ್ತಿದ್ವಿ ಅಂದರೆ ಫಸ್ಟ್ ಆಫ್ ಆಲ್ ನಾವು ನೀಟಾಗಿರಬೇಕು. ಅವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮೊದಲಿಗೆ ಏನಾಗಿರ್ಬೇಕಂದ್ರೆ ಒಳ್ಳೆ ಡ್ರೆಸ್ ಕೋಡ್ ಇರಬೇಕು. First of all dress code, ಒಳ್ಳೆ ಹೇರ್ ಸ್ಟೈಲ್ ಹಾಕ್ಕೊಂಡಿರ್ಬೇಕು, ಮಾಡ್ಕೊಂಡಿರಬೇಕು. ಯಾರೇ ಲೇಡೀಸೇ ಆಗಲಿ ಅಥವಾ ಮೆನ್ಸ್ ಆಗಲಿ, ಯಾರೇ ಆಗಲಿ, ಫಸ್ಟ್ ಆಫ್ ಆಲ್ ನೀವು ಹೋಗಿ ನಿಲ್ಲೋ ಸ್ಟೈಲು, ನೀವು ಮಾತಾಡೋ ಸ್ಟೈಲು, ಫಸ್ಟ್ ಆಫ್ ಆಲ್ ನಗುಮುಖ ಇರಬೇಕು. ನೀವು ಕಾರ್ಯಕ್ರಮದ ಮಧ್ಯ ಮಧ್ಯದಲ್ಲಿ ಆಗಾಗ ವೇದಿಕೆ ಮುಂದಿರ್ತಕ್ಕಂಥ ಎಲ್ಲರನ್ನೂ ನೋಡಬೇಕು ಮತ್ತು ಸ್ಮೈಲ್ ಇರಬೇಕು, ಯಾವತ್ತೂ ಸ್ಮೈಲಿ ಫೇಸ್ ಇರಬೇಕು. ಸೊ ಫಸ್ಟ್ಗೆ ನಾವು ಹೋಗಿ ವೇದಿಕೆ ಮೇಲೆ ನಿಂತು ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಮಾಡ್ತೇವೆ. ಮಾಡೋ ಮುಂಚೆ ಏನು ಮಾಡಬೇಕಂದ್ರೆ ಒಂದು ಯಾವುದೋ ವಚನವನ್ನು, ಒಂದು ಕೊಟೇಶನನ್ನು ಅಥವಾ ನೀವೇ ಮಾಡಿರೋ ಒಂದು ಕವನವನ್ನು, ಯಾವುದೋ ಒಂದನ್ನು ನೀವು ಹೇಳಿ ಪ್ರಾರಂಭ ಮಾಡಿದರೆ ಬಹಳ ಅದ್ಭುತವಾಗಿರುತ್ತೆ. ಈಗ ನಾವು ಇಲ್ಲಿ ನೋಡೋಣ, ಒಂದು ಕಾರ್ಯಕ್ರಮ ಮಾಡೋ ಮುಂಚೆ ಯಾವ ರೀತಿ ನಾವು ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ ಅನ್ನೋದನ್ನು ನೋಡೋದಾದರೆ ಈಗ ಇಲ್ಲಿ ನೋಡೋಣ. ಓಕೆ, ಫಸ್ಟು ನಾನಿಲ್ಲಿ ಬಸವಣ್ಣನವರದ ಒಂದು ವಚನವನ್ನು ಹೇಳೋದ್ರ ಮುಖಾಂತರವಾಗಿ ನಾನೇನು ಮಾಡ್ತೇನೆ, ವಚನವನ್ನು ಹೇಳ್ತಾ ಇದ್ದೇನೆ ನೋಡಿ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರೂ ದೇವರಲ್ಲ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರೂ ದೇವರಲ್ಲ, ಮರ ದೇವರೂ ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದ ದೇವರೂ ದೇವರಲ್ಲ. ಸೇತುಬಂಧ, ರಾಮೇಶ್ವರ, ಕಾಶಿ, ಗೋಕರ್ಣ, ಕೇದಾರ ಮೊದಲಾದ ಪುಣ್ಯಕ್ಷೇತ್ರಗಳಲ್ಲಿ ಆ ದೇವರೂ ದೇವರಲ್ಲ. ಪಂಚಲೋಹದಲ್ಲಿ ಮಾಡಿದ ದೇವರು ದೇವರಲ್ಲ, ಸೇತುಬಂಧ, ರಾಮೇಶ್ವರ, ಕಾಶಿ, ಗೋಕರ್ಣ, ಕೇದಾರ ಮೊದಲಾದ ಪುಣ್ಯ ತೀರ್ಥಕ್ಷೇತ್ರಗಳಲ್ಲಿ ಆ ದೇವರೂ ದೇವರಲ್ಲ. ತನ್ನ ತಾನರೆಯದೆ ತಿಳಿಯದೆಡೆ ತಾನೇ ದೇವನೋಡ ಕೂಡಲ ಸಂಗಮ ಎಂಬ ಅಣ್ಣ ಬಸವಣ್ಣನವರ ಒಂದು ವಚನವನ್ನ ನೆನೆಯುವ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾ ಇದ್ದೇನೆ ಅಂತ ನೀವು ಒಂದು ವಚನವನ್ನ ಹೇಳ್ಕೊಂಡು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಬೇಕು. ನೀವು ಈ ಒಂದು ಯಾವುದೇ ನಮ್ಮ ಸಂಪ್ರದಾಯ ಪ್ರಕಾರ ಒಂದು ವಚನ ಹೇಳಿದ ತಕ್ಷಣ ನಾವು ನೀವೇನು ಮಾಡಬೇಕು ಅಂದ್ರೆ ಈಗ ನೋಡಿ, ಈ ಸುಂದರ ಶುಭ ಮುಂಜಾನೆಯ ಈ ವೇದಿಕೆಯ ಮೇಲಿರುವ ತಮ್ಮೆಲ್ಲರ ಅನುಮತಿಯ ಮೇರೆಗೆ ಈ ಒಂದು ಶುಭ ಸಮಾರಂಭದ ಕಾರ್ಯಕ್ರಮವನ್ನು ತಮ್ಮೆಲ್ಲರ ಅನುಮತಿಯ ಮೇರೆಗೆ ಪ್ರಾರಂಭಿಸ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಕಾರ್ಯಕ್ರಮವನ್ನು ನೀವು ಪ್ರಾರಂಭ ಮಾಡಬೇಕು. ನೋಡಿ, ಇಲ್ಲಿ ನಮ್ಮ ನಾಡು ತನ್ನದೇ ಆದಂಥ ಅದ್ಭುತ ಪರಂಪರೆಯನ್ನು ಹೊಂದಿದೆ. ಈ ನಾಡಿನಲ್ಲಿ ಎಲ್ಲ ಶುಭಗಳಿಗೂ ಮೊದಲು ದೇವರಲ್ಲಿ ಪ್ರಾರ್ಥನೆ ಮಾಡುವುದು ಒಂದು ಪ್ರತೀತಿ. ಅದರಂತೆ ಈ ಶುಭ ಘಳಿಗೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಒಂದು ಪ್ರಾರ್ಥನಾ ಗೀತೆಯ ಮುಖಾಂತರ ಪ್ರಾರಂಭಿಸ್ತಾ ಇದ್ದೇನೆ ಅಂತ ಹೇಳಿಬಿಟ್ಟು ಪ್ರಾರ್ಥನೆಯನ್ನ ತಮ್ಮ ಸುಮಧುರ ಕಂಠದೊಂದಿಗೆ ಹಾಡಲು ಬರುತ್ತಿದ್ದಾರೆ ಕುಮಾರಿ ಅಥವಾ ಕುಮಾರ ಶ್ರೀ ಯಾರನ್ನು ಕರಿತೀರಿ ನೋಡಿ, ಅವರ ಹೆಸರನ್ನ ಕರೆದು ಅವರಿಗೆ ಅವರನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ ಅಂತ ಹೇಳಿ ನೀವು ಜಸ್ಟ್ ಸ್ಮೈಲ್ ಫೇಸಿಂದ ನೀವು ಬ್ಯಾಕ್ ಸೈಡ್ ಹೋಗಬೇಕು. ಅವ್ರು ಬರ್ತಾರೆ, ಬಂದು ಒಂದು ಪ್ರಾರ್ಥನಾ ಗೀತೆನ ಹಾಡ್ತಾರೆ, ಹಾಡ್ಬಿಟ್ಟು ಅವ್ರು ಹೋಗ್ತಾರೆ. ಆಗ ನೀವು ನೆಕ್ಸ್ಟ್ ಅವ್ರು ಹಾಡಿ ಹೋದ ನಂತರದಲ್ಲಿ ತಮ್ಮ ಅದ್ಭುತ ಕಂಠಸಿರಿಯಿಂದ ಪ್ರಾರ್ಥನೆಯನ್ನ ಸುಮಧುರವಾಗಿ ಹಾಡಿದ ಶ್ರೀರವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಹೋಗೋಣ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರನ್ನ ಬಹಳ ಪ್ರೀತಿಯಿಂದ ಸ್ವಾಗತಿಸುತ್ತಾ ಮತ್ತು ಮಾಲಾರ್ಪಣೆ ಕಾರ್ಯಕ್ರಮ ಮಾಡಿಕೊಡುವುದು ನಮ್ಮ ಕಾರ್ಯಕ್ರಮದ ಗೌರವ. ಸೊ ಹಾಗಾಗಿ ಈ ಒಂದು ಸ್ವಾಗತ ಮತ್ತು ಮಾಲಾರ್ಪಣಾ ಕಾರ್ಯಕ್ರಮವನ್ನು ನಡೆಸಿಕೊಡಲು ಶ್ರೀಯುತರು ವೇದಿಕೆಗೆ ಬರ್ತಾ ಇದ್ದಾರೆ. ಸೊ ದಯವಿಟ್ಟು ಅವರಿಗೆ ವೇದಿಕೆಗೆ ಸ್ವಾಗತಿಸ್ತೇನೆ ಅಂತ ಹೇಳೋದು. ಅವ್ರು ಬರ್ತಾರೆ, ಸ್ವಾಗತ ಮಾಡ್ತಾರೆ ಮತ್ತು ಹೂ ಮಾಲಾರ್ಪಣೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ರಿಗೂ ಏನು ಮಾಡ್ತಾರೆ, ಹೂ ಮಾಲಾರ್ಪಣೆ ಮತ್ತು ಸ್ವಾಗತವನ್ನು ಮಾಡ್ತಾರೆ. ಅವಾಗ ನೀವು ಬೇರೆ ಕಡೆ ನಿಂತ್ಕೊಂಡಿರ್ತೀರಿ, ಅವರು ಬಂದು ಆ ಕಾರ್ಯಕ್ರಮವನ್ನು ಮುಗಿಸ್ಕೊಟ್ಟು ಹೋಗ್ತಾರೆ. ಹೋದ ತಕ್ಷಣ ನೀವು ಅವರಿಗೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸಿ ಮಾಲಾರ್ಪಣೆ ಮಾಡಿದ ಶ್ರೀಯುತ ರವರಿಗೆ ಧನ್ಯವಾದಗಳು ಅಂತ ಹೇಳ್ತಾ ಮತ್ತೆ ಮುಂದೆ ಹೋಗ್ಬೇಕು, ಮುಂದಿನ ಕಾರ್ಯಕ್ರಮ. ಇದೀಗ ಈ ಒಂದು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ಮಾತುಗಳನ್ನು ನಮ್ಮ ಸಂಸ್ಥೆಯ ಅಥವಾ ನಮ್ಮ ಶಾಲೆಯ, ಯಾವುದೇ ನಿಮ್ಮ ಶಾಲೆ ಕಾಲೇಜು ಅಂತ ಹೇಳ್ಬಿಟ್ಟು ಅವರ ಹೆಸರು ಹೇಳಿ ಈ ಕಾರ್ಯಕ್ರಮದ ಕುರಿತು ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನು ಬಿಚ್ಚಿಲಡಿ ಬಿಚ್ಚಿಡಲಿದ್ದಾರೆ. ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಅಲ್ಲಿ ಇರ್ತೀರಿ, ಡಯಾಸ್ಗೆ ಕರಿಬೇಕು ಅವ್ರನ್ನ. ಅವ್ರು ಬಂದು ಮಾತಾಡ್ತಾರೆ. ಜಸ್ಟ್ ಅವ್ರದ್ದು ಒಂದೆರಡು ಮಾತು ನೋಟ್ ನೋಟ್ ಮಾಡ್ಕೊಂಡ್ಬಿಟ್ಟು ಏನಾದರೂ ಹೇಳೋದಿದ್ರೆ ಹಾಂ ಹೇಳಬೇಕು. ನೀವು ಬಹಳ ಚಿಕ್ಕದಾಗಿ ಚೊಕ್ಕದಾಗಿ ತಮ್ಮ ಮನ ಮುಟ್ಟುವಂತೆ ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನು ಹೇಳಿರುವ ಶ್ರೀಯುತರಿಗೆ ಧನ್ಯವಾದಗಳು ಅಂತ ಹೇಳಿ ಈಗ ಮುಂದೆ ಮುಂದಿನ ಕಾರ್ಯಕ್ರಮ ನೆಕ್ಸ್ಟು. ಇದೀಗ ಕಾರ್ಯಕ್ರಮದ ಪ್ರಮುಖ ಘಟ್ಟಕ್ಕೆ ಹೋಗೋಣ. ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂಥ ಶ್ರೀಯುತ ಡ್ಯಾಶ್ ಡ್ಯಾಶ್ ಅವ್ರು ಯಾರು ಇರ್ತಾರೋ ಅವ್ರ ಹೆಸರು ಹೇಳ್ಕೊಂಡು ವೇದಿಕೆಯ ಮೇಲಿರುವ ಎಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮುಖಾಂತರ ಅಥವಾ ಸಸಿ ನೀರು ಏನಿರ್ತದೆ ನೋಡಿ ಅದನ್ನು ಹೇಳ್ಕೊಂಡು ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ತಮ್ಮಲ್ಲಿ ವಿನಮ್ರಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ ಅಂತ ನೀವು ಅಲ್ಲಿ ಮಾತಾಡ್ತಾ ವೇದಿಕೆ ಮೇಲೆ ಇರ್ತಕ್ಕಂಥ ಉದ್ಘಾಟಕರನ್ನು ನೋಡ್ತಾ ಒಂದು ಸ್ಮೈಲಿ ಫೇಸಿಂದ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಬೇಕು. ಏನಂದರೆ, ಸರ್ ದಯವಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಡ್ಬೇಕಂತ ವಿನಂತಿಸ್ಕೊಳ್ತೇನೆ ಅಂತ ಹೇಳ್ತಾ ಮುಂದೆ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೇನೆ. ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ಮುಖಾಂತರವಾಗಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಶುಭ ಗಳಿಗೆಗೆ ತಾವೆಲ್ಲ ಚಪ್ಪಾಳೆ ಮುಖಾಂತರ ಎದ್ದು ನಿಂತು ಚಪ್ಪಾಳೆಯನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಮತ್ತು ಕಾರ್ಯಕ್ರಮದ ಉದ್ಘಾಟನೆಯನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ ಅಂತ ನಗ್ತಾ ನಗ್ತಾ ಹೇಳ್ಕೊಳ್ಬೇಕು. ಸೊ ಆಗ ಏನಾಗುತ್ತೆ, ನೀರು ಸಸಿಗೆ ನೀರು ಹಾಕೋ ಮುಖಾಂತರವಾಗಿ ಅಥವಾ ಏನೋ ದೀಪ ಬೆಳಗಿಸೋ ಮುಖಾಂತರವಾಗಿ ವೇದಿಕೆ ಮೇಲೆ ಇರ್ತಾರೆ ಎಲ್ಲರೂ. ಅಂದರೆ ಒಬ್ಬರನ್ನೇ ಕರಿಬಾರ್ದು, ಅವರನ್ನು ಫಸ್ಟ್ ಸಂಬೋಧಿಸಿ ಯಾರು ಉದ್ಘಾಟಕರು, ಅದರ ಜೊತೆಗೆ ಹೇಳಬೇಕು ನೀವು. ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಸರ್ವ ಅತಿಥಿ ಮಹನೀಯರು ಕೂಡ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ, ಅದು ನಮಗೆ ಖುಷಿಯ ಸಂಗತಿ ಅಂತ ಹೇಳಬೇಕು. ಸೊ ಅದಾದ ನಂತರ ನೆಕ್ಸ್ಟು ಉದ್ಘಾಟನೆ ಆದ ತಕ್ಷಣ ನೀವು ಹೇಳಬೇಕು, ಈ ಒಂದು ಶುಭ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಎಲ್ಲ ಆತ್ಮೀಯರಿಗೂ ಧನ್ಯವಾದಗಳು ಅಂತ ಹೇಳ್ತಾ, ಆಗ ಜಸ್ಟ್ ಉದ್ಘಾಟನೆ ಮುಗಿದು ಅವರೆಲ್ಲ ಕೂತ್ಕೊಳ್ತಾರೆ. ಕೂತ್ಕೊಂಡ ತಕ್ಷಣ ನೀವು ಹೇಳಬೇಕು, ಇದೀಗ ಉದ್ಘಾಟನಾ ಪರ ಮಾತುಗಳು. ಈ ಒಂದು ಕಾರ್ಯಕ್ರಮವನ್ನು ಬಹಳ ಸಂತಸದಿಂದ ಉದ್ಘಾಟಿಸಿದ ಉದ್ಘಾಟಕರಾದ ಶ್ರೀಯುತ ರವರು ಈ ಒಂದು ಉದ್ಘಾಟನಾ ಪರ ಮಾತುಗಳನ್ನು ಆಡಬೇಕೆಂದು ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ ಅಂತೇಳಿ ಅವ್ರು ನೋಡಿ, sir please welcome to the dais sir ಅಂತೇಳಿ ಅವ್ರು ನೋಡ್ತಾ ನಗ್ತಾ ಮತ್ತೆ ನೀವು ಹಿಂದಕ್ಕೆ ಸರಿಬೇಕು. ಅವ್ರು ಬರ್ತಾರೆ, ಮಾತಾಡ್ತಾರೆ, ಕಾರ್ಯಕ್ರಮ ಉದ್ಘಾಟನೆ ಮತ್ತು ಕಾರ್ಯಕ್ರಮ ಏನು ಎತ್ತ, ನಿಮ್ಮ ಸಂಸ್ಥೆ ಶಾಲೆ ಬಗ್ಗೆ ಮಾತಾಡಿ ಅವರು ತಮ್ಮ ಉದ್ಘಾಟನಾ ಮಾತನ್ನು ಒಂದು ಐದಾರು ನಿಮಿಷದಲ್ಲಿ ಅಥವಾ ಎಂಟು ಹತ್ತು ನಿಮಿಷದಲ್ಲಿ ಮುಗಿಸ್ತಾರೆ. ಅದಾದ ತಕ್ಷಣ ಬರಬೇಕು, ಉದ್ಘಾಟನಾ ಪರ ಮಾತುಗಳನ್ನಾಡಿ ಇರುವಂಥ ಶ್ರೀಯುತರಿಗೆ ಅಭಿನಂದನೆಗಳು, ಧನ್ಯವಾದಗಳು ಅಂತ ಹೇಳಿಬಿಟ್ಟು ಹೋಗಬೇಕು. ಅದಾದ ನಂತರ ನೆಕ್ಸ್ಟ್ ಸ್ಟೆಪ್ ಏನಿರುತ್ತಂದರೆ, ಕಾರ್ಯಕ್ರಮದಲ್ಲಿ ಒಂದಿಬ್ಬರು ಮೂರು ಜನ ಮಾತಾಡ್ತಿರ್ತಾರೆ. ನೀವು ಆ ಉದ್ಘಾಟನೆ ಆದ ತಕ್ಷಣ ಅಲ್ಲಿ ಅಥವಾ ಉದ್ಘಾಟನೆ ಆಗೋ ಆದ ತಕ್ಷಣ ಅಲ್ಲಿ ನಿಂತು ಕೇಳಬೇಕು ನೀವು ಯಾರನ್ನ, ಸರ್ ಒಂದೆರಡು ಮಾತುಗಳನ್ನು ಕಾರ್ಯಕ್ರಮದ ಕುರಿತು ಆಡ್ಬೇಕಂತ ಒಂದು ಇಬ್ಬರು ಮೂರು ಹೆಸರುಗಳನ್ನು ಬರ್ಕೊಳ್ಬೇಕು. ಯಾರೋ ಗೆಸ್ಟಾಗಿ ಬಂದಿರ್ತಾರೆ, ಅಥವಾ ನಿಮ್ಮ ಶಾಲೆಯವ್ರು ಇರ್ತಾರೆ, ಅಥವಾ ನಿಮ್ಮ ಕಾಲೇಜ್ನವ್ರು ಇರ್ತಾರೆ, ಅಥವಾ ನಿಮ್ಮ ಊರವ್ರು ಯಾರೋ ಇರ್ತಾರೆ. ಅವರನ್ನು ಹೇಳ್ಕೊಂಡು ಅವ್ರ ಹೆಸರು ಹೇಳಬೇಕು. ಇದೀಗ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿ ಮಹೋದಯರಾಗಿ ಆಗಮಿಸಿರುವಂಥ ಶ್ರೀಯುತರಿಂದ ಒಂದೆರಡು ಹಿತನುಡಿಗಳು ಕಾರ್ಯಕ್ರಮದ ಕುರಿತು ಅಂತ ಹೇಳಿ ಒಂದು ಎರಡು ಎಷ್ಟು ಜನ ಹೇಳ್ತಾರೆ, ಒಂದು ಎರಡು ಮೂರು ಜನದಷ್ಟೇ ಬರ್ಕೊಬೇಕು. ಅದು ಬರ್ಕೊಂಡು ಅವ್ರದನ್ನು ಮುಗಿಸ್ಕೊಟ್ಟು ಹೋಗಬೇಕು. ಅದಾದ ನಂತರ ಬಹಳ ಸ್ಪಷ್ಟವಾಗಿ ಸುಲಲಿತವಾಗಿ ಮಾತನಾಡಿದ ಎಲ್ಲ ಅತಿಥಿ ಮಹನೀಯರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಅಂತ ಹೇಳಿಬಿಟ್ಟು ಅಲ್ಲಿಗೆ ಸಹ ಆ ಕಾರ್ಯಕ್ರಮ ಮುಗೀತು. ಅದಾದ ನಂತರ ನೀವು ಇಲ್ಲಿ ಏನು ಮಾಡಬೇಕಂದ್ರೆ, ಇನ್ನು ಸ್ಕೂಲ್ ಫಂಕ್ಷನ್ ಆಗಿದ್ದರೆ ಏನೋ ಒಂದು ಬೇರೆ ಕಲ್ಚರಲ್ ಪ್ರೋಗ್ರಾಮ್ಸ್ ಇರ್ತದೆ, ಅಥವಾ ಇನ್ನು ಯಾರಿಗೋ ಸನ್ಮಾನ ಮಾಡೋದಿರುತ್ತೆ, ಅಥವಾ ಇನ್ಯಾವುದೋ ಕಾರ್ಯಕ್ರಮಗಳಿರುತ್ತೆ, ಅಥವಾ ನಿಮ್ಮ ಶಾಲೆ ಕಾಲೇಜ್ಗೆ ಏನೋ ದೇಣಿಗೆ ಕೊಟ್ಟವರು, ಅಥವಾ ಇನ್ನೊಂದು ಏನೋ ಸ್ಪೆಷಲ್ ಪ್ರೋಗ್ರಾಮ್ ಇರುತ್ತೆ, ಯಾರನ್ನೋ ಸನ್ಮಾನಿಸೋದಾಗಲಿ ಅಥವಾ ಯಾರ್ದೋ ಏನೋ ಹೇಳೋದಾಗಿರಲಿ, ಅಥವಾ ನಿಮ್ಮ ಕಾಲೇಜ್ ಧ್ಯೇಯೋದ್ದೇಶಗಳಾಗಿರ್ಬೋದು, ಅದುಗಳನ್ನು ಇಲ್ಲಿ ಘೋಷಣೆ ಮಾಡಬೇಕಂದ್ರೆ ಇಲ್ಲಿ ಹೇಳ್ತೀನಿ ನೋಡಿ. ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯಾದ ಸನ್ಮಾನಗಳನ್ನು ಅಥವಾ ಇನ್ನು ಬೇರೆ ಯಾವುದೇ ರೀತಿಯಾದಂಥ ಪುಸ್ತಕ ವಿತರಣೆ ಅಥವಾ ಇನ್ನೇನಾದರೂ ಕಾರ್ಯಕ್ರಮಗಳಿದ್ದರೆ ಈ ಒಂದು ಪ್ಲೇಸಲ್ಲಿ ನೀವು ರಿಕವರ್ ಮಾಡ್ಕೊಳ್ಬೋದು. ಇದಾದ ನಂತರ ಇದೀಗ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಶ್ರೀಯುತರು ತಮ್ಮ ಅಧ್ಯಕ್ಷೀಯ ಮಾತುಗಳನ್ನು ಆಡಬೇಕಂತ ವಿನಂತಿಸ್ಕೊಳ್ತೇನೆ. ಅಂದರೆ ಕಾರ್ಯಕ್ರಮದ ಅಧ್ಯಕ್ಷತೆ ಬೇರೆ ಇರ್ತದೆ, ಉದ್ಘಾಟಕರು ಬೇರೆ ಇರ್ತಾರೆ. ಉದ್ಘಾಟಕರು ಉದ್ಘಾಟನೆ ಆದ ನಂತರ ಇರುತ್ತೆ, ಅಧ್ಯಕ್ಷರಂದರೆ ಕಾರ್ಯಕ್ರಮದ ಎಲ್ಲ ಒಂದು ಜವಾಬ್ದಾರಿ ಹೊತ್ತಿರ್ತಾರೆ. ಸೊ ಆ ಒಂದು ಕಾರ್ಯಕ್ರಮದ ಅಧ್ಯಕ್ಷರ ಮಾತು ಕೊನೆಗೆ ಇರ್ತದೆ. ಸೊ ಈಗ ಅಧ್ಯಕ್ಷರ ಹಿತನುಡಿಗಳು, ಅಧ್ಯಕ್ಷರು ಬರ್ತಾರೆ, ಹಿಂಗೆ ಕಾರ್ಯಕ್ರಮದ ಕುರಿತು ಎಲ್ಲ ಮಾತಾಡ್ಕೊಂಡು ಹೋಗ್ತಾರೆ. ಅದಾದ ನಂತರ ನೀವು ಅಧ್ಯಕ್ಷೀಯ ನುಡಿಗಳಿಗೆ ಧನ್ಯವಾದಗಳು ಅಂತ ಹೇಳ್ತಾ ನೆಕ್ಸ್ಟ್ ನೀವೇನು ಮಾಡಬೇಕು, ಕಾರ್ಯಕ್ರಮದ ಕೊನೆ ಘಟ್ಟಕ್ಕೆ ಬಂದಿರ್ತೀರಿ. ಆತ್ಮೀಯ ಬಂಧುಗಳೇ, ಇದೀಗ ಕಾರ್ಯಕ್ರಮದ ಅಂತಿಮ ಘಟ್ಟದಲ್ಲಿದ್ದೇವೆ. ಈಗ ನಾವು ಕಾರ್ಯಕ್ರಮದ ಕೊನೆಯ ಘಟ್ಟವನ್ನು ತಲುಪಿದ್ದೇವೆ ಅಂತ ಹೇಳ್ತಾ, ಸೂರ್ಯ ಹುಟ್ಟಿದ ಮೇಲೆ ಮುಳುಗುವುದು ಸಹಜ, ಕಾರ್ಯಕ್ರಮ ಪ್ರಾರಂಭವಾದ ಮೇಲೆ ಮುಗಿಯುವುದು ಕೂಡ ಸಹಜ. ಕೃತಜ್ಞತೆ ಸದ್ಗುಣಗಳಲ್ಲೇ ಶ್ರೇಷ್ಠವಾದುದು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿರುವ ತಮ್ಮೆಲ್ಲರನ್ನ ವಂದಿಸಲು ಬರುತ್ತಿದ್ದಾರೆ ಅಂಥೇಳಿ ಯಾರ ಹೆಸರು ಇರ್ತದೆ ನೋಡಿ, ಅವ್ರಿಗೆ ಹೇಳಿಬಿಟ್ಟು ಅವರಿಗೆ ಧನ್ಯವಾದಗಳನ್ನು ಹೇಳಿಬಿಟ್ಟು ನೀವು ನಿಮ್ಮ ಒಂದು ಕಾರ್ಯಕ್ರಮವನ್ನು ಮುಗಿಸ್ಬಿಡ್ಬೇಕು. ನೆಕ್ಸ್ಟ್ ಬಂದು ಈ ಕಾರ್ಯಕ್ರಮ ಇಲ್ಲಿ ಮುಗೀತು ಅಂತ ಹೇಳಂಗಿಲ್ಲ. ಆ ಒಂದು ವಂದನಾರ್ಪಣೆಗೆ ಅಂತ ಬಂದಿರ್ತಾರಲ್ಲ, ಅವ್ರು ಏನು ಮಾಡಿದ್ರೆ ವಂದನಾರ್ಪಣೆ ಕಾರ್ಯಕ್ರಮವನ್ನು ಮುಗಿತಾರೆ. ಹೀಗೆ ನೀವು ಮಾತಿನ ಏರಿಳಿತಗಳನ್ನು ಯಾವ ರೀತಿ ಮಾತಾಡಬೇಕು, ಹೇಗೆ ಮಾತಾಡಬೇಕು, ಮತ್ತು ಮಧ್ಯ ಮಧ್ಯದಲ್ಲೇ ನೀವೀಗ ಸ್ವಾಗತ ಭಾಷಣ ಮಾಡೋದಕ್ಕೆ ಕರಿತೀರಿ ಅಂದರೆ ಅಲ್ಲೂ ಕೂಡ ಬೇರೆ ಯಾವುದೇ ರೀತಿಯಾದಂಥ ಸ್ವಾಗತಗಳನ್ನು, ಸ್ವಾಗತಕ್ಕೆ ಬೇಕಾಗಿರೋ ಕೊಟೇಶನ್ಗಳನ್ನು ಹಾಕೋಬೋದು. ಹೀಗೆ ಬೇರೆ ಬೇರೆ ವಿಭಿನ್ನ ರೀತಿಯಾಗಿ ಬರಬೇಕು. ಮತ್ತು ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಂದ್ರೆ ನಿಮ್ಮ ನಗುಮುಖ ಬಹಳ ಅದ್ಭುತ. ನೀವು ಮುಂದೆ ನಿಮ್ಮ ಹತ್ರ ಒಂದು ಬರ್ಕೊಂಡು ಬಂದಿರತಕ್ಕಂಥದ್ದು ಇರುತ್ತೆ, ಬರೀ ಅದನ್ನೇ ನೋಡ್ಕೊಂಡು ಹೇಳೋದು ಕಾರ್ಯಕ್ರಮದ ಆ್ಯಂಕರ್ಗಳ ಕೆಲಸ ಅಂತೂ ಅಲ್ವೇ ಅಲ್ಲ. ಮತ್ತೇನು ಬರೀ ಒಂದೇ ಕಡೆಗೆ ನೋಡಬಾರ್ದು. ನೀವು ಮುಂದೆ ಸಭಿಕರನ್ನ ಲೆಫ್ಟು ರೈಟು ಹಿಂಗೆ ಸುತ್ತಾ ಸುತ್ತಾ ನೋಡ್ತಾ, ಕೆಳಗಡೆ ನೋಡ್ತಾ ಮತ್ತು ವೇದಿಕೆ ಮೇಲೆ ಇರ್ತವ್ರನ್ನ ಎಲ್ಲರೂ ನೋಡ್ತಾ ಮಾತಾಡಬೇಕು. ಮತ್ತು ಮಾತಿನ ಏರಿಳಿತಗಳನ್ನು, ಈಗ ಒಂದೇನೋ ಉದ್ಘಾಟನೆ ಅಥವಾ ಏನೋ ಸನ್ಮಾನ ಕಾರ್ಯಕ್ರಮ ಇರುತ್ತೆ, ಆಗ ನೀವು ಸ್ವಲ್ಪ ಏರಿಳಿತಗಳನ್ನು ಮಾಡ್ಕೋಬೇಕು. ಈ ರೀತಿಯಾಗಿ ಏರಿಳಿತಗಳ ಧ್ವನಿ ಏರಿಳಿತಗಳನ್ನು ನಗ್ತಾ ನಗ್ತಾ ಮಾತಾಡ್ತಾ ಮತ್ತು ನಮ್ಮ ಕವಿಗಳನ್ನು, ಅವರಿವರನ್ನು, ಅವರಿವರ ಕೊಟೇಶನ್ಗಳನ್ನು, ಕವಿತೆಗಳನ್ನು ಮಧ್ಯದಲ್ಲಿ ಅಲ್ಲಲ್ಲಿ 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 ಹಾಕ್ತಾ ಹೋದರೆ ಒಂದು ಅದ್ಭುತವಾದಂತಹ ಕಾರ್ಯಕ್ರಮದ ನಿರೂಪಣೆ ತಯಾರಾಗತ್ತೆ. ಹೀಗೆ ಮತ್ತೆ ಬೇರೆ ರೀತಿಯಾದಂತಹ ನಿರೂಪಣೆಗಳನ್ನು ಅಥೆಂಟಿಕ್ಕಾಗಿ ಯಾವ್ಯಾವ ಕಾರ್ಯಕ್ರಮಕ್ಕೆ ನಿರೂಪಣೆ ಎಲ್ಲವನ್ನು ಅಪ್ಲೋಡ್ ಮಾಡ್ತಾ ಹೋಗೋಣ. ಸೊ ಧನ್ಯವಾದಗಳು.